ಯಾರು ಯಾರು ಟೆಕ್ನಿಕ್ ಯಾರು ಇಂಜಿನಿಯರ್ ಇದ್ದಾರೆ ಅವರು ಅವರು ನನಗೆ ಇದೆಲ್ಲ ಮಾಡಿ ತೆಗ್ಲಾಕಿತ್ತು ಈ ರಾಜ್ಕುಮಾರ್ ಅಸ್ಕಿನಾ ಅವ್ರ ಕತೆಗಳು ಕೆಲವೆಲ್ಲ ಬಿಟ್ಟಿದ್ದಾರೆ ಅವರು ಏಯ್ ಇದು ಕಥೆ ಚೆನ್ನಾಗಿದೆ ಗಣನ ಯಾರು ಮಾ ರಂಗಾಯಣ ಏ ಅವ್ರ ಕತೆ ವೀಕ್ನೆಸ್ ಕಥೆ ಒಳಗೆ ಒಪ್ಕೊತಾರೆ ಹೋಗು ಅಂತ ನನಗೆ ಹಂಗೆ ಬಂದು ಕತೆ ಹೇಳಿದ್ರು ನಾನು ಒಪ್ಕೊಂಡೆ ನಾನು ಅಪ್ಪನ ಹತ್ರ ಇರೋದೇ ಡೇಟ್ಗಳಪ್ಪ ಅದು ಬಿಟ್ಟರೆ ನಾನು ಏನಿಲ್ಲ ಕೊಡೋಕ್ಕೆ ಡೇಟ್ ಕೊಡ್ತೀನಿ ಅಂತ ಹೇಳಿದೆ ಮಿಕ್ಕಿದೆಲ್ಲ ಅವರೇ ಊಹಿಸ್ಕೊಂಡೆವು ಇಲ್ಲಿವರೆಗೆ ತಂದು ಕೂತ್ಬಿಟ್ರು ನನಗೆ ಆಮೇಲೆ ನನಗೆ ಗೊತ್ತಿಲ್ಲ ಅದು ಎಂತದಪ್ಪ ನಮ್ಮ ಕೆ ಆರ್ ನಗರದಲ್ಲಿ ಆಯ್ತು ಲೊಕೇಶನ್ ತಕ್ಷಣ ನನಗೆ ಬಹಳ ಸಂತೋಷ ಆಯ್ತು ನನಗೇನು ಏನ್ ಕತೆ ಹೇಳಿದಾರಲ್ಲ ಅದನ್ನ ಫಸ್ಟ್ ಅಲ್ಲಿ ನನ್ಗೆ ಅದಾದ ಮೇಲೆ ನನಗೆ ಇದು ಮಾಡ್ತಾ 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 ಇದು ಅಂಶ ಏನು ಅಂತಂದ್ರೆ ವಿದ್ಯೆ ಬರೀ ಸ್ಕೂಲ್ಗೆ ಕಲ್ತ್ಕೊಳ್ಳೋದು ಒಂದೇ ಅಲ್ಲ ಈ ಜನಪದ್ರ ಗೊತ್ತಿಲ್ಲ ಅವ್ರಿಗೆ ಯಾವ ಕಾಲದಿಂದ ಈ ವಚನ ಹೆಂಗೆ ನಮಗೆ ಬಂತು ಬಾಯಿಂದ ಬಾಯಿಗೆ ಈ ಜನಪದ್ರೂ ಸಮ ಸಮ ಸಮಾನ ಸಮಾಗೆ ಬಂದ್ಬಿಟ್ಟಿದ್ದಾರೆ ಅಂದ್ರೆ ಅದು ಒಬ್ರಿಗೆ ಕಲಿಸು ಅದನ್ನ ತಾನು ಕಲ್ತಿರೋದನ್ನ ಯಾವುದೇ ಥರದ ಸ್ವಾರ್ಥ ಇಲ್ಲದೆ ಇನ್ನೊಬ್ರಿಗೆ ಅನ್ನೋದು ಒಂದು ಧಾವಂತ ಅಯ್ಯೋ ಹೋಗ್ಬಿಡುತ್ತಲ್ಲ ಇದು ನಾನು ಯಾರಿಗಾನ ಕಲಿಸ್ಕೊಡ್ಬೇಕು ಅಂತ ಆ ತರದೊಂದು ಪಾತ್ರ ನನ್ಗೆ ಹೇಳ್ದೆ ನಾನು ಬಹಳ ಖುಷಿ ಇದು ಚೆನ್ನಾಗಿದೆ ಮಾಡೋಣ ಅದೊಂದು ಧಾವಂತ ವಿದ್ಯೆ ಅಂತಂದ್ರೆ ಬರೀ ಈ ಸ್ಕೂಲ್ಗೆ ಹೋಗ್ಬಿಟ್ಟು ಯಾವ್ಯಾವ ಭಾಷೆ ಕಲ್ತ್ಕೊಂಡು ಅದನ್ನೇ ಮಾಡೋದಲ್ಲ ಎಲ್ಲವೂ ವಿದ್ಯೆನೇ ಪ್ರತಿದಿನವೂ ವಿದ್ಯೆ ಆಗುತ್ತೆ ಕಲಿಯೋದಾಗಿದ್ರೆ ನಮ್ಗೆ ಅಮನಸ್ಥಿತಿ ಇದ್ದರೆ ಆ ಥರದ್ದೊಂದು ಪಾತ್ರ ಇವ್ ಮಾಡಿದಾಗ ಇವ್ ನನ್ನ ಪಾಪ ನನ್ನ ಮಮ್ಮಗ ಇಲ್ಲಿ ಇದ್ನಪ್ಪ ಇವಾಗ ಗೊತ್ತು ಇವನ ನಿತ್ಕೊಳ್ಳಿ ಹೇಳ್ತೀನಿ ನೋಡ್ರಿ ಆ ಶೂಟಿಂಗ್ ನನ್ನ ಮೊಮ್ಮಗ ಇವಾಗ ನನ್ನ ತಮ್ಮ ಆಗವನಿ ತಿರ್ಗ ತಿರ್ಗಡೆ ನೋಡೋ ಒಂಟಾಯ್ತು ಅಲ್ಲಿ ಆಯ್ತಪ್ಪ ಅದೆಲ್ಲ ಇದ್ದ ಅಲ್ಲಿದ್ದ ನೋಡ್ರಿ ಮಧ್ಯದಲ್ಲಿ ಇದ್ದ ಇವ್ ತಾತ ಅಂದ್ರೆ ಬಸ್ ಬಿಡ್ತೀನಿ ಹಂಗೆ ಅಷ್ಟೇ ಇವಾಗ ನಿನ್ ತಮ್ಮ ತರ ಇವಾಗ ಟೈಮ್ ಲೆಕ್ಕ ಹಾಕೊಳ್ಳಿ ಎರಡ್ ಸಾವಿರದ ಕರೋನಾ ಇದ್ದೇ ಮುಂದೆ ಆಗಿತ್ತೇನಲ್ಲ ಅಯ್ಯೋ ಕರೆಕ್ಟು ಅದ್ರದ್ದು ಕತೆ ಹತ್ತೊಂಬತ್ತೆ ಹತ್ತೊಂಬತ್ತೆ ಹೌದು ನನ್ಗೆ ಪಾಪ ನಮ್ಗೆ ರಾಜ್ಕುಮಾರ್ಕಿನೂ ಹೊಸಬ್ರೆ ನಮ್ ಹೊಯ್ಸಳು ಹೊಸಬ್ರೆ ರಂಗ ಓಕೆ ನಾವೆಲ್ಲ ರಂಗದವ್ರೆ ಈ ಸಮುದ್ರ ಸೇರಿಸ್ಬೇಕು ಅಂತ ಯೋಚನೆ ಬಂತಲ್ಲ ಇವ್ರಿಗೆ ಪೊಲೀಸ್ ಸಾರ್ದು ಅದನ್ನ ಈ ಸಮುದ್ರ ಹೆಂಗೆ ಸೇರ್ಸೋದು ನಾವೀಗ ಆ ವಿಚಾರಕ್ಕೆ ನೋಡಿ ನಾವು ಬೇಕಾದ್ರೆ ಒಂದು ಸಣ್ಣದಾಗ ಹೇಳ್ಬೋದು ಅಂತಂದ್ರೆ ಅಪ್ಪ ಸರ್ವಿಸ್ ನನ್ ಫೋನ್ ಮಾಡಿದ್ರು ಹಾಗೆ ಜೇಮ್ಸ್ ಶೂಟಿಂಗಲ್ಲಿದ್ದೆ ಅದು ಮೋಸ್ಟ್ಲಿ ನನಗೆ ಇಪ್ಪತ್ತೇಳೋ ಇಪ್ಪತ್ತಾರೋ ಇರಬೇಕು ಯಾವುದೋ ಹೋಗ್ತಿದ್ದೆ ಇಪ್ಪತ್ತಾರು ಹಾಂ ಹೌದು ಇಪ್ಪತ್ತಾರು ಶಿವಮೊಗ್ಗ ಎಲ್ಲ ಹೋಗ್ತಿದ್ದೆ ಫೋನ್ ಮಾಡಿದ್ರು ಅಷ್ಟೊತ್ತಿಗೆ ಭರತ್ ಸರ್ಗೆ ನಿಜವಾಗೋ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅವ್ರಿಗೆ ಒಪ್ಸಿ ಎಲ್ಲ ಹೇಳಿ ಇದು ಈ ಥರದೊಂದು ಇದೆ ಅದು ನೀವೇ ಮಾಡಿ ಚೆನ್ನಾಗಿರುತ್ತೆ ಅಂತ ಅಪ್ಪು ಸರ್ ಸಿನಿಮಾ ನೋಡಿದ್ದಾರೆ ಅವ್ರ ಆಶೀರ್ವಾದ ನಿಜವಾಗ್ಲೂ ಫಸ್ಟ್ ನನಗೆ ಅದೇ ಅವ್ರು ನೋಡಿದ್ದಾರೆ ನೋಡಿ ನಮಗೆ ಸರ್ ನಮ್ಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗಿ ಮಕ್ಕಳ ಸಿನಿಮಾ ದೊಡ್ಡ ದೊಡ್ಡವ್ರ ಸಿನಿಮಾ ನೋವು ಎರಡು ಎಲ್ಲ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದ್ರೆ ಆಮೇಲೆ ನನ್ಗೆ ಏನ್ ನಂದು ಏನ್ ಹೇಳಿ ಅಂತಂದ್ರು ಶಿಕ್ಷಣದ್ದು ಎಲ್ಲರ ಮಕ್ಕಳೆಲ್ಲ ಕಲಿಬೇಕು ಅದನ್ನ ಬಿಡಬೇಡಿ ಜಗತ್ತ ಏನ್ ಬೇಕಾದ್ರೆ ಕದೀಬಹುದು ಆಸ್ತಿ ಕದೀಬಹುದು ಅಂತಸ್ತು ಕದ್ಬಿಡ್ಬೋದು ಬಟ್ಟೆ ಕದಿಬಹುದು ವಜ್ರ ಇದು ಎಲ್ಲ ವಿದ್ಯೆ ಮಾತ್ರ ಯಾರು ಕದಿಯಕಾಗಲ್ಲ ಅದು ಮುಂದಕ್ಕೆ ಸದಾ ಇರಲಿ ಅನ್ನೋ ಒಂದು ಇದೇ ಸರ್ ಮಕ್ಕಳಿಗೆ ಒಂದು ಅವ್ನು ಯಾವುದೋ ಒಂದು ಹೊಂದಿರ್ತಾರೆ ಏ ನೀನು ಕಾರ್ ಕೊಡ್ತೀನಿ ಹೀಗೆ ನೀನು ಕಾರ್ ಅಂತಂದ್ರೆ ನೀನು ಫಸ್ಟ್ ರ್ಯಾಂಕ್ ಬರಬೇಕು ಅಥವಾ ಇಲ್ಲ ನೀನು ಫಸ್ಟ್ ಬರಬೇಕು ಸ್ಕೂಲ್ಗೆ ಅಂತಂದ್ರೆ ನಾನು ಕಾರ್ ಕೊಡ್ತೀನಿ ಅಂತ ಹೇಳಿ ಅವನಿಗೆ ಮೋಟಿವೇಟ್ ಮಾಡಿ ಕಳಿಸಿರ್ತಾನೆ ಈ ಒಂದು ಉದ್ದೇಶ ಬೇರೆ ಆಗಿರುತ್ತೆ ನಮ್ಮ ದಾಹತನ ಕಾಣ್ತಾನ ಕಾರಲ್ಲಿ ಕುಣಿಸ್ಕೊ ಹೋಗ್ಬೇಕು ಅಂತ ಅದು ಬೇರೆ ಥರ ಆಗುತ್ತೆ ಕುಣಿಸ್ಕೊಂಡು ಹೋಗ್ತಾನೆ ಅದು ನಾನು ಇಲ್ಲಿ ಹೇಳಲ್ಲ ಹೆಂಗೆ ಕುಣಿಸ್ಕೊಂಡು ಹೋಗ್ತಾನೆ ಅಂತ ಕಾರ್ಲ್ಲಿ ಕುಣ್ಸ್ಕೊಂಡು ಹೋಗ್ತಾನೆ ನನಗೆ ಮೆರವಣಿಗೆ ಮಾಡಿಸ್ತಾನೆ ನನಗೆ ತುಂಬ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ ಅದು ಅದು ಅದನ್ನು ಒಂದು ರೀತಿ ಒಳ್ಳೆ ಮೆರವಣಿಗೆನೇ ಅದು ಆ ಥರದೊಂದು ಮೆರವಣಿಗೆ ಆಗುತ್ತೆ ಎಲ್ಲರಿಗೂ ಅದಂತ ಕಾಡುವಂಥ ಒಂದು ಅದನ್ನ ಅದನ್ನ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಪ್ಪು ಸರ್ ಅವಾಗ ಕೇಳಿದಾಗ ಹೌದು ಸರಿ ನಾವು ಆಯ್ತು ನಾನು ನನಗೆ ಭರತ್ ಅವರು ನನಗೆ ಕಳ್ಸಿ ಅಂತ ಹೇಳಿ ಭರತ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬ ಥ್ಯಾಂಕ್ ಯು ಯಾಕಂದ್ರೆ ಅವರು ತುಂಬ ಇಷ್ಟಪಟ್ಟು ಆಯ್ತು ನಾನು ಅದನ್ನು ಮಾಡ್ತೀನಿ ಅಂದ್ಬಿಟ್ಟು ಐದನೇ ತಾರೀಕು ಡೇಟ್ ಕೊಡ್ತಾರೆ ಇಪ್ಪತ್ತ್ ತಾರೀಕು ಮಾತಾಡಿ ಇಪ್ಪತ್ತೊಂಬತ್ತಕ್ಕೆ ಹಂಗಾಗತ್ತೆ ಇನ್ನೊಂದ್ಸಲ ಐದನೇ ತಾರೀಕು ಆರನೇ ತಾರೀಕು ಮಾಡ್ತೀನಿ ಅಂತ ಜೊತೆ ಮಾಡಿಸ ನಾನು ಬರ್ತೀನಿ ಅವತ್ತು ಅಂತಂದು ಅಂತ ಅಂದ್ಕೊಂಡ್ವಿ ಕೊನೆಗೂನು ಆ ಸಮುದ್ರ ನಮ್ಮ ಜೊತೆ ಸೇರ್ಲಿಲ್ಲ ಇನ್ನೊಂದು ಅದೇ ಅವ್ರ ಮನೇನೆ ಒಂಥರ ಸಮುದ್ರ ಅಲ್ವಾ ಇನ್ನೊಂದು ಸಮುದ್ರ ಅವರು ಪಾತ್ರಮ್ಮ ಚೇಂಜ್ ಮಾಡ್ಕೊಂಡ್ರು ಯಾಕಂದ್ರೆ ರಾಘಣ್ಣವ್ರಿಗೆ ಮತ್ತೆ ಬೇರೆ ತರ ಮಾಡ್ಬೇಕು ಅಂತ ಚೇಂಜ್ ಮಾಡ್ಕೊಂಡ್ರು ಹೇಳಿದ್ರು ಇನ್ನೊಂದು ಸಮುದ್ರ ಸೇರ್ಕೊಂಡು ಅಥವಾ ಶಿವಣ್ಣ ಮಾಡ್ಬೇಕು ಅಂತಿದ್ರು ಆ ಯಾವ್ದಾರು ರಂಗ ಸಮುದ್ರಕ್ಕೆ ಅದು ಸೇರ್ಕೊಂಡಿದ್ದು ನಮ್ಗೆ ಇನ್ನು ಬಹಳ ಖುಷಿ ಆಯ್ತು ಸರ್ ನಿಜವಾಗ್ಲೂ ಒಳ್ಳೆ ಪ್ರಯತ್ನ ಮಾಡಿದ್ರಿ ನನಗೆ ದೇವ್ರೇನು ಹೇಳ್ತೀನಿ ಕೇಳಿ ಅವ್ರ ಕಥೆಗಳ ಮೇಲೆ ಎಂದಿನ್ ತೊಗೊತೋ ಎಂದಿನ್ ತೊಗುತ್ತೋಂತಿತ್ತು ಅಂತ ಹೇಳಿ ನಾನು ಅವತ್ತೇ ಹೇಳಿದೆ ಪಾಪ ಅವ್ರು ಏನೋ ಬಜೆಟ್ಗೆ ಬಂದು ಮಾಡ್ತೀವಿ ಅಂತಂದ್ರು ಇದಾಗಲ್ಲ ಈ ಜನಪದಾಗ ಏನ್ಪದ ಅಂದ್ಕೊಂತ ಕೂತಿದ್ದೀರಾ ಅದು ಅಷ್ಟು ಸುಮ್ಮನೆ ನೀವು ಮೊದಲೇ ಸರ್ಕಾರದ ಜಾಸ್ತಿ ಕೆಲಸ ಮಾಡಿದೀರ ದಸರಾಗೆ ಬಂದು ಕಲಾವಿದ್ರಲ್ಲ ಹಂಗಾಗಲ್ಲ ಅಂತ ಅದೇ ಹೇಳಿದೆ ಈ ದಸರಾಗೆ ಬರ್ತಾರಲ್ಲ ಈ ಜನಪದ ಕಲಾವಿದ್ರೂ ಆತ ಹೋಗ್ರಿ ಹೋಗಿರಿ ಬತ್ತಿ ಹೋಗ್ರಿ ಬತ್ತ ಹೋಗ್ರಿ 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 ಅಂತಂದ್ರೆ ಅವ್ರು ಟೀಟಿ ಅಂತಕೊಂಡು ಮಂಕಿರ್ತಾರೆ ಹಂಗಾಗಲ್ಲ ಅಂತಂದ್ರು ಅವ್ರು ಇವರು ಮಾಡ್ಕೊಂಡು ಐದು ಲಕ್ಷ ಜನ ಇರೋ ಜಾಗಕ್ಕೆ ಅದ ಎಂತ ಎಂತ ಜತ್ತು ಜತ್ ಅಲ್ಲ ಜತ್ತು ಇವರೇ ಚೆನ್ನಾಗಿದೆ ಮಹಾರಾಷ್ಟ್ರ ಅದು ಸಂಪೂರ್ಣ ಕನ್ನಡಿಗರು ಇರೋಂಥ ಜಾಗ ಕನ್ನಡಿಗರು ದೇವಸ್ಥಾನ ಪುಷರಪ್ಪನವರು ಅವರು ಇವರು ಎಲ್ಲ ಅಲ್ಲಿಯೂ ನನಗೆ ಫಸ್ಟ್ ಈ ಮೇಲೆ ಸಿಟ್ಟು ನನಗೆ ಧನಮಾಷ್ಟ್ರಿಗೆ ಯಾಕೆ ಇದು ಹೋಗ್ತೀವಿ ನಾವು ಅಲ್ಲಿ ಆ ಲೊಕೇಶನ್ಗೆ ರೀಚ್ ಆಗಕ್ಕೆ ನಮ್ ಕೈಲಿ ಆಗ್ತಿಲ್ಲ ಏನ್ ಮಾಡುದು ನಾನು ಸ್ವಲ್ಪ ಸಂಪತ್ ಇಬ್ರು ಕೂತಿದ್ವಿ ಏನ್ ಮಾಡೋದು ಅಂದ್ಕೊಂಡು ಆಗಲ್ಲ ಸುಮ್ನೆ ಸುಮ್ಮನೆ ಕೂತಿದ್ವಿ ಹತ್ತಾಯ್ತು ಹನ್ನೊಂದು ಆಯ್ತು ಹನ್ನೆರಡು ಆಯ್ತು ನಾವ್ ಏನ್ ಮಾಡೋದ ಏನ್ ಅಂತ ಏ ಬನ್ನಿ ಬನ್ನಿ ನಡ್ಕೊಂಡು ನಡ್ಕೊಳಗೊಂದು ಬನ್ನಿ ಅಂತ ಹೇಳ್ಬೋದು ನಾನು ಸಂಪತ್ತು ಒಂದು ಎರಡು ಕಿಲೋಮೀಟರ್ ನಡ್ಕೊಂಡು ನಡ್ಕೊಳ ನಡ್ಕೊಂಡು ನ ನೋಡಿದ ತಕ್ಷಣ ನಾನು ಗುರು ಮಾಸ್ಟರ್ ಇದ್ಕೊ ನಿಮ್ಗೆ ಏನು ಮಾಸ್ಟರ್ ಬುದ್ಧಿ ಬಂದು ನಿಮಗೆ ಸಿನಿಮಾಗ ತಮಾಸ್ಟರ್ ಅಂತ ಬಟ್ ಅವರು ನಾಲ್ಕು ಮೂರು ದಿವಸ ಅಂತಿದ್ದು ನಾಲ್ಕೈದು ದಿವಸ ಆಯಿತು ಅದನ್ನು ಆ ಜನರು ಎಂಥ ಒಳ್ಳೆ ಜನರು ಸರ್ ಏನೇ ಕೈ ತುಂಗಿಬೇಕು ಸರ್ ಎಲ್ಲ ಉತ್ತರ ಕರ್ನಾಟಕದವರು ಬಿಜಾಪುರದವರು ಸುತ್ತು ಬಂದು ನಿಂತ್ಕೊಳ್ಳೋರು ನನ್ನ ಜೊತೆ ಭಂಡಾರ ಚೆಲ್ಲೋರು ಇನ್ನು ಸರ್ ಕೆಟ್ಟ ಒಂದು ಅಂದರೆ ಅದೊಂಥರ ನಮಗೆ ಜೋಶ್ ಬರಂಗ್ ಅಂದರೆ ಕೂಗ್ಬಿಡೋದು ಸರಿ ಎಲ್ಲ ಸೆಳೆ ಕೂಗ್ಬಿಡೋದು ಅದು ಅದೆಲ್ಲ ಹಾಗೆ ನಿಜವಾಗ್ಲೂ ಅವ್ರಿಗೆಲ್ಲಾರ್ಗು ಆ ಬಿಜಾಪುರ ಜತ್ನವ್ರಿಗೆಲ್ಲರ್ಗು ಕೈ ಮುಗಿಬೇಕು ನಿಜವಾಗ್ಲೂ ಮಾಸ್ಟರ್ ನೀವು ರಿಯಲಿ ರಿಯಲಿ ಗ್ರೇಟು ಅವ್ರೊಂದು ಅವ್ರೆಲ್ಲ ಸೇರಿ ಒಂದು ಮೂವತ್ನಾಲ್ಕು ಜನ ಇದ್ರು ಹಂಗಾಗಿ ಆ ಸಾಂಗ್ ನಾವು ಮುಗಿಸ್ಕೊಂಡು ಬಂದ್ವಿ ನೀವೆಲ್ಲ ನೋಡಿದ್ರಿ ಇಷ್ಟಪಟ್ಟಿದ್ದೀರಿ ಅನ್ಕೋತೀವಿ ಕಷ್ಟಪಟ್ರು ರಾಜ್ಕುಮಾರ್ ಅವರೇ ಮೊದಲನೇ ಸಿನಿಮಾ ಹೆಸಳ ಸಾರ್ ನಿಮ್ಮ ಸಳ ಮಾಡ್ಬೇಡಿ ನೂರಾರು ಪಿಕ್ಚರ್ ಮಾಡಿ ಒಳ್ಳೇದಾಗ್ಲಿ ಇನ್ನ ಒಂಥರ ಟಿ ಕರ್ನಾಟಕವೇ ಸೇರಿದೆ ಮಂಗಳೂರು ಗದಗ ಬಿಜಾಪುರ ಶಿವಮೊಗ್ಗ ಎಲ್ಲ ಸೇರಿದೆ ನಾನು ಮಂಗಳೂರಿಂದ ನೋಡಿ ಯಾವುದೋ ಮಂಗಳೂರು ಅಂತ ಮಂಗಳೂರೇ ಬಂತು ರಾಮರ ವರಾಹ ರೂಪ ಅಂದ್ಬಿಟ್ಟು ನಮಗೇನೋ ಕೊನೆ ವರ್ಷದ ಕೊನೆಯಲ್ಲಿ ಒಂದು ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು ಅಭಿಮಾನಿ ದೇವರುಗಳು ಥಿಯೇಟ್ರಿಗೆ ಬಂದಿದ್ದಾರೆ ಹಾಗೆ ಮುಂದೆ ಓ ಟಿ ಟಿ ಅವರು ಮತ್ತೆ ಇಂಥದ್ದಪ್ಪ ಇನ್ನೊಂದು ಡಿ ಸ್ಕೊಂಡು ಕೈ ಎತ್ಬಿಟ್ಟವ್ರೆ ಕಣಸ್ ಕಣ್ಣ ಸಿನಿಮಾಗಳಿಗೆ ಅದು ಯಾಕೆ ಮುಂಚೆಗೊಂಗೆ ಕೂತಾರಪ್ಪ ಇನ್ನೂ ಅರ್ಥ ಆಯ್ತಿಲ್ಲ ಓ ಟಿ ಟಿಲಿ ಎಲ್ಲ ನೋಡ್ರೆ ಒಳ್ಳೆ ಸಿನಿಮಾ ಗೊತ್ತ ಕ್ಯಾಟ್ ಸಿ ಗೊತ್ತಪ್ಪ ಬೇಜಾನ್ ಬರ್ತವಪ್ಪ ಅವನು ಇದು ಯಾಕೆ ಕನ್ನಡಕ್ಕೆ ಮಾತ್ರ ಮಾರ್ಕ್ ಹಾಕೋಂಕ್ ಕೂತವ್ರೆ ಗೊತ್ತಿಲ್ಲ ಕೊನೆಗೂ ಮನೆಗೂ ನಾವೆಲ್ಲಾನು ಹಳೆ ಕಾಲದವ್ರ ಥರ ಪ್ರೇಕ್ಷಕರು ಮುಂದೆನೇ ಬಂದಿದ್ದೀವಿ ಪ್ರೇಕ್ಷಕರೇ ಥಿಯೇಟ್ರಿಗೆ ಬರಬೇಕು ನೀವೇ ನೋಡಬೇಕು ಅಣ್ಣ ನೀವಿದ್ದಿರೋರು ಊಟೂಬ್ನವರು ಅವನಪ್ಪ ನೀವೇನೋ ಮಾಡ್ರಪ್ಪ ಸುಮ್ ಸುಮ್ಮನೆ ಮಾಡ್ಕೊಂಡೋಗಿ ಸುಮ್ಮನೆ ಯಾಕೆ ಬಂದು ಸುಮ್ಮನೆ ನೀವೇ ನೋಡ್ಕೊಂಡು ಸುಮ್ಮನೆ ಬಿಡ್ಬೇಡಿ ಊಟನವ್ರು ಏನೋ ಮಾಡ್ರಪ್ಪ ನೀವನು ಮಾಡಿ ತುಂಬ ಕನ್ನಡವಾಗಿ ನಾನು ಓಟು ಬಂತಿದ್ದೀನಿ ಇವು ಹೇಳೋಲ್ಲ ನಾನು ಹೂನೇ ಹೇಳೋದು ಹೂವಾಗ್ರಿ ಅಂತ ಅದಕ್ಕೆ ಹೂವಾಗ್ರಿ ಅಂತ ಬಂದು ಮಾಡಿ ಏಕೆಂದ್ರೆ ಮತ್ತೆ ನಾವು ನಮ್ಗೆ ಓವರ್ಸೀಸ್ ಮಾರ್ಕೆಟ್ ಅಂತ ನಿಮ್ಗೆ ಗೊತ್ತು ನಮ್ಗೆ ಇಲ್ಲ ಅದು ಯಾಕೋ ಗೊತ್ತಿಲ್ಲ ಎಲ್ಲರಿಗೂ ಬಂತು ಮಾರ್ಕೆಟು ಇದೇನೋ ಓಟಿಟಿ ಬರುತ್ತಲ್ಲ ಬಂತು ನಮಗೆ ಕರ್ನಾಟಕ ಬರುತ್ತೆ ಅಂದ್ರೆ ಹಂಗೆ ಮುಂಚ್ಕೊಂಬೋದ ನಮ್ಮ ಮೇಲೆ ಅವರು ಕನ್ನಡ ಇಂಡಸ್ಟ್ರಿ ಇಂಡಸ್ಟ್ರಿ ಮೇಲೆ ಇನ್ನು ಇವರು ಮುಂಚ್ಕೊಂಡ್ಬಿಟ್ಟವ್ರೆ ಯಾರು ಒಂದು ಟಿ ವಿ ಅವರು ಮುಂಚಿಕೊಳ್ಳಿ ನೀವಿದ್ದೀರಲ್ಲ ಅಣ್ಣವರ ಅಭಿಮಾನಿ ದೇವರುಗಳು ಅಂದರು ನೀ ದೇವರುಗಳು ಯಾವತ್ತೂ ನ್ಯಾಯ ಮಾಡಲ್ಲ ನ್ಯಾಯದಲ್ಲಿ ನ್ಯಾಯ ಅಂಬೋದು ಗರ್ಗಸವಿದ್ದಂತೆ ಹೋಗುತ್ತಲೂ ಕೈಯ್ಯುವುದು ಬರುತ್ತಲು ಕೊಯ್ಯುವುದು ಹಂಗಿರ್ತಾರೆ ಒಳ್ಳೆ ಸಿನಿಮಾ ನೀವು ಕೆಲಸ ನೀವು ಹಾಗೆ ನಿಜವಾಗ್ಲೂ ಚೆನ್ನಾಗಿರೋ ಸಿನಿಮಾಗೆಲ್ಲ ಗೆಲ್ಲಿಸಿ